Welcome to my YouTube channel. ನಾನಿವತ್ತು ನಿಮಗೆ youtube ಅಕೌಂಟನ್ನು, youtube ಚಾನಲನ್ನು permanent ಹೇಗೆ delete ಮಾಡೋದು ಅಥವಾ ಹೈಡ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ youtube ಗೆ ಹೋಗಬೇಕು ನಾವು. ಇಲ್ಲಿ ಸ್ವಿಚ್ ಅಕೌಂಟ್ಗೆ ಹೋದಾಗ ಮ್ಯಾನೇಜ್ ಅಕೌಂಟ್ಸ್ ಮೇಲೆ ಪ್ರೆಸ್ ಮಾಡಬೇಕು. ಈಗ ನೋಡಿ, ಇಲ್ಲಿ ಗೂಗಲ್ ಅಕೌಂಟ್ಸ್ ತೋರಿಸ್ತಿದೆಯಲ್ಲ, ಇದರಲ್ಲಿ ನಿಮ್ಮ ಅಕೌಂಟು ಯಾವ ಗೂಗಲ್ ನೀವು ಗೂಗಲ್ ಅಕೌಂಟ್ ನೇಮಲ್ಲಿದೆ ಅಂತ ನೋಡಿ. ಫಸ್ಟು ನಾನು ಇಲ್ಲೊಂದು ತಗೊತೀನಿ ಎಕ್ಸಾಂಪಲ್ಗೆ ತೋರಿಸೋಕೆ. ರಿಮೂವ್ ಅಕೌಂಟ್ ಮಾಡಬಾರ್ದು ನೀವು ಯಾವುದೇ ಕಾರಣಕ್ಕೂ. ರಿಮೂವ್ ಅಕೌಂಟ್ ಕೊಟ್ಟರೆ ಡೈರೆಕ್ಟಾಗಿ ನಿಮ್ಮ ಗೂಗಲ್ ಅಕೌಂಟೇ ಮೊಬೈಲಿಂದ ಹೊರ್ಟೋಗುತ್ತೆ. ಗೂಗಲ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ತೋರಿಸುತ್ತೆ. ಕೆಳಗೆ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಡೇಟಾ ಆ್ಯಂಡ್ ಪ್ರೈವಸಿ ಅಂತ ತೋರಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ delete ಎ ಗೂಗಲ್ ಸರ್ವಿಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇದರಲ್ಲಿ ಗೂಗಲ್ ಸರ್ವಿಸ್ ಯಾವ ಆ್ಯಪಲ್ಲಿ ಲಿಂಕ್ ಆಗಿದೆ ಅಂತ ತೋರಿಸ್ತಿದೆ. ಇದು ಗೂಗಲ್ ಕ್ಲೌಡು ಫಸ್ಟ್ನೇದು, ಕೆಳಗಡೆದು youtube ಅಂತ ತೋರಿಸ್ತಿದೆಯಲ್ಲ ಅದು, ಮತ್ತು ಜಿಮೇಲು ಮತ್ತು ಗೂಗಲ್ ಪೇ ನಂದು ನಾಲ್ಕರಲ್ಲಿ ಲಿಂಕ್ ಆಗಿದೆ. ಇದರಲ್ಲಿ ನಾನೀಗ youtube delete ಮಾಡಬೇಕು ಅಂತಂದರೆ ಇದ್ರ ಮೇಲೆ ಪ್ಲೀಸ್ ಪ್ಲೇಸ್ ಮಾಡಬೇಕು. ನೋಡಿ, ಇದರಲ್ಲಿ ಎರಡು ಆಪ್ಷನ್ ತೋರಿಸ್ತಿದೆ. I want to hide my channel, I want to permanently delete my channel. Hide ಬೇಕಾದ್ರೆ ಮಾಡ್ಕೋಬೋದು. ಇವೆರಡು ಮೇಲೆ ಕ್ಲಿಕ್ ಮಾಡಿದಾಗ ಹೈಡ್ my channel ಅಂತ ಕೊಟ್ಟರೆ ಹೈಡ್ ಆಗುತ್ತೆ. ಅಥವಾ ಬೇಡ, permanent delete ಮಾಡ್ತೀನಿ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. Delete my content ಅಂತ ತೋರಿಸ್ತಾ ಕೊಟ್ಟಾಗ ನಿಮಗೆ ಪಾಸ್ವರ್ಡ್ ತೋ ನೋಡಿ, ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಕೇಳುತ್ತೆ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ. ನೀವು ಯಾವ ಇಮೇಲ್ ಅಡ್ರೆಸ್ಸಲ್ಲಿ ಇರುವಂತಹ youtube ಚಾನಲ್ ಅಕೌಂಟ್ನ delete ಮಾಡ್ತೀರಾ ಅಂತ ನೀವು ಇಲ್ಲಿ ಕೇಳುತ್ತೆ. ನೀವು ಟೈಪ್ ಮಾಡಬೇಕು. ನೀವು ಯಾವ ನೀವು ಯಾವ ಗೂಗಲ್ ಅಕೌಂಟು ಇಂದ youtube ಚಾನಲ್ನ delete ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು delete my content ಅಂತ ಕೊಟ್ಟರೆ ಎಲ್ಲವೂ delete ಆಗಿಬಿಡುತ್ತೆ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.